ಕನ್ನಡದ ಕಂದ ಅಂತೆ ಶಿವಕುಮಾರ್. ನನಗೆ ನಾನು ಮಾತಾಡ್ತಾ ಇರೋದು ಪೀಸ್ ಪೀಸ್ ಇಂಗ್ಲೀಷು.
ನಮ್ಗೆ ಇಂಗ್ಲೀಷ್ ಬರಲ್ಲ. ನೀ ಟಾಕಿಂಗ್ ಇಲ್ಲಿ ಹೊಟ್ಟೆ ಟಾಕಿಂಗ್ ಹೋಗಿ.
ನಾನ್ ಮಾತಾಡೋ ಇಂಗ್ಲೀಷ್ಗೆ ದೋಸೆನೂ ಹೇಳ್ತಾ ಇಲ್ಲ ಅಪ್ಪಿ. ನನ್ನ ಇಂಗ್ಲೀಷ್ನ ನೀವು ಹೊಟ್ಟೆಗೆ ಹಾಕೊಳ್ಳಿ. ಮತ್ತೆ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ತಿಂತಾ ಇದೀಯಾ? Eating come, eating come, telling jackfruit so yummy. ಯಾಕೆ ಆ ಕಡೆ ಏನು ಕೊರೋನಾ ಆಯ್ತಾ? ಹಳಸ್ನಲ್ಲಿ ಐಸ್ ಕ್ರೀಮ್ ಮಾಡ್ತಾವ್ರೆ, ನನಗೆ ಶಾಕ್ ಆಯ್ತು. This seeds frying. ನಾನು ಹೇಳೋದು ನಿಮ್ಗೆ ಅರ್ಥ ಆದ್ರೆ ಟ್ರೈ ಮಾಡಿ ಫ್ರೆಂಡ್ಸ್. ಇರೋ ಬರೋ ಚಿಲ್ಲರೆ ಕಾಸೆಲ್ಲ ಹುಡುಕೊಂಡು ಹೋಗ್ಲಿ. ವಾವ್, ಅದಿವನು ಗೊತ್ತು, ನಿನಗೆ ಗೊತ್ತಿಲ್ಲ. ಚಿಕನ್ ನೋಡಿದ ತಕ್ಷಣ ಹೊಟ್ಟೆ ಜಾಸ್ತಿನೇ ಆಗ್ಬಿಡ್ತು ನನಗೆ. ಹಂಗೆ ಮುಖ ತೊಳೆದು ಮೇಕಪ್ ಮಾಡ್ತಾ ಇದ್ದೀನಿ, ನೀವು ಕಂಡು ಹಿಡಿಲೇ ಇಲ್ಲ. Nobody can teach me cooking friends. English ತಂದ ಆಪತ್ತು. Big pieces I cut, mixie ಡಮರ್. What I tell I don't know. Try to understand my English, don't disappoint me.
Bed.
Husband, husband looking so good yeah.
Good.
See friends, my outside also rain coming. ಯಾಕಂದ್ರೆ ಸುಸ್ತಾಗೈತೆ ಅದಕ್ಕೆ ಫ್ರೆಂಡ್ಸ್. ಸಿಕ್ಸ್ ಪ್ಯಾಕ್ ನೋಡಿ ಎಲ್ಲ
ಹಾಯ್ ಬೆಳಗಲ್ಲಿ.
<laughs> ಅಷ್ಟೇ.
ಅಷ್ಟೇ ನಮ್ಮದು bore.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವು ಸೂಪರ್ ಆಗಿದ್ದೀವಿ. ಇವತ್ತೊಂದು funny day friends, sorry funny vlog ಅಂತ ಅನ್ಕೊಳ್ಳಿ. ಏನಂದ್ರೆ ಇವತ್ತು ಫುಲ್ ಡೇ ನಾವಿಬ್ರು ಇಂಗ್ಲೀಷಲ್ಲೇ ಮಾತಾಡ್ತೀವಿ. ಒಬ್ರು ಸಬ್ಸ್ಕ್ರೈಬರು ಫುಲ್ ಡೇ ಇಂಗ್ಲೀಷ್ ಮಾತಾಡ್ತಾರೆ, ಒಂದು ವ್ಲಾಗ್ ಮಾಡಿ ಅಂತ ಕೇಳಿದ್ರು. ಇನ್ನೊಬ್ರು ಪಾಪ ಬೇಡ್ಕೊಂಡಿದ್ರು, ದಯವಿಟ್ಟು ನೀವು ಇಂಗ್ಲೀಷಲ್ಲಿ ಮಾತಾಡಬೇಡಿ ಅಂತ. ಇದರಲ್ಲಿ ಪಾಸಿಟಿವ್ ನೆಗೆಟಿವ್ ಎರಡೂ ಇದೆ. ಇಂಗ್ಲೀಷಲ್ಲಿ ಮಾತಾಡಿ ಅನ್ನೋದು ಪಾಸಿಟಿವ್, ಮಾತಾಡಬೇಡಿ ಅನ್ನೋದು ನೆಗೆಟಿವ್. ಹಂಗಾಗಿ ನಾನು ಪಾಸಿಟಿವ್ನ ಪಿಕ್ ಮಾಡ್ಕೊಂಡಿದ್ದೀನಿ. ಹಂಗಾಗಿ ರೆಡಿನಾ ಫುಲ್ ಡೇ ಇಂಗ್ಲೀಷ್ ಮಾತಾಡೋಕೆ ಅಪ್ಪಿ?
ನಾನು ಇಂಗ್ಲೀಷ್ ಹೋಗ್ಬಿಟ್ಟಿದ್ದೆ. ನಾವು ಓನ್ಲಿ ಕನ್ನಡ, ಇಂಗ್ಲೀಷ್ ಅಲ್ಲ.
ಸರಿ, ಕನ್ನಡದ ಕಂದ ಅಂತೆ ಶಿವಕುಮಾರ್. ನಾನು ಇಂಗ್ಲೀಷಲ್ಲಿ ಮಾತಾಡ್ತೀನಿ. ನನಗೂ ಕನ್ನಡನೇ ಮೇನು, ಯಾಕಂದ್ರೆ ನಮ್ದು ಮಾತೃಭಾಷೆ ಕನ್ನಡ. ಆದ್ರೂ ಒಂದು ಫನ್ಗೋಸ್ಕರ ನನ್ನಲ್ಲಿರೋ ಇಂಗ್ಲೀಷ್ನ, ಸಾರಿ ಪೀಸ್ ಪೀಸ್ ಇಂಗ್ಲೀಷ್ನ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಮಕ್ಕಳು ಜಾಸ್ತಿ ಜನ ವಿಡಿಯೋಸ್ ನೋಡ್ತಾರೆ, ಪಾಪ ಅವ್ರಿಗೆ ಅಷ್ಟೋ ಇಷ್ಟೋ ಈಗ ತಾನೇ ಇಂಗ್ಲೀಷ್ ಕಲಿಯಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ನಾನು ಇಂಗ್ಲೀಷ್ ನೋಡ್ಬಿಟ್ಟು ಅವ್ರಿಗೆ ಬರೋ ಇಂಗ್ಲೀಷು ಮರ್ತು ಬಿಡ್ತಾರೆ. ಅದು ಬೇರೆ ಈಗ ಬೇಸಿಗೆ ರಜಾ, ಸ್ಕೂಲ್ ಸ್ಟಾರ್ಟ್ ಆಗೋಷ್ಟರಲ್ಲಿ ಅವ್ರು ಕನ್ಫ್ಯೂಸ್ ಆಗಿರುತ್ತೆ, ನಮ್ಮ ಟೀಚರ್ ಹೇಳ್ಕೊಟ್ಟಿದ್ದು ಇಂಗ್ಲೀಷಾ, ಇವ್ರು ಹೇಳ್ತಾ ಇರೋದು ಇಂಗ್ಲೀಷಾ ಅಂತ. ಕನ್ಫ್ಯೂಸ್ ಆಗ್ಬೇಡಿ ಮಕ್ಕಳ, ನಿಮ್ಮ ಟೀಚರ್ ಹೇಳ್ಕೊಟ್ಟಿದ್ದೆ ಇಂಗ್ಲೀಷು, ನಾನು ಮಾತಾಡ್ತಾ ಇರೋದು ಪೀಸ್ ಪೀಸ್ ಇಂಗ್ಲೀಷು. ನಂತರ ಟ್ರೈ ಮಾಡಕ್ ಹೋಗ್ಬೇಡಿ. ನೀವು ಇದನ್ನ ಯೋಚನೆ ಮಾಡಿ, ನಿಮ್ ಮುಂದೆ ನೀವು ಓದ್ಲಿಲ್ಲ ಅಂದ್ರೆ ನಂತರ ಇಂಗ್ಲೀಷ್ ಮಾತಾಡ್ಬೇಕಾಗುತ್ತೆ. ಚೆನ್ನಾಗಿ ಓದಿದ್ರೆ ಒಳ್ಳೆ ಇಂಗ್ಲೀಷ್ ಮಾತಾಡ್ಬೇಕಾಗುತ್ತೆ. ಈ ತರನು ಯೋಚನೆ ಮಾಡಿ ಚೆನ್ನಾಗಿ ಇಂಗ್ಲೀಷ್ ಓದಿ. ಕನ್ನಡ ಮಾತ್ರ ಮರಿಬೇಡಿ, ಕನ್ನಡ ಮಾತಾಡಿ, ಇಂಗ್ಲೀಷ್ನ ತಿಳ್ಕೊಳ್ಳಿ ಅಷ್ಟೇ. Okay friends, today start ಮಾಡೋಕ್ಕೆ ಬರ್ತಾ ಇಲ್ಲ. Hi friends, full day I talking English only, sorry, piece piece English. Please don't misunderstanding me. Teachers also watching my videos. I am sorry for this video. This video credit goes to what name I don't know, subscribe name. I you know I am short time memory loss. <laughs> Starting ಏನಾಗು ಬರ್ತಿದೆ. ಓ ಸಾರಿ ಫ್ರೆಂಡ್ಸ್, ಸ್ವಲ್ಪನೂ ಇಂಗ್ಲೀಷ್ ಬಳಸಲ್ಲ. Okay, I start first hair style. Today hair style Okay, start friends. Take this craft, new hair style. Take this and do this. <laughs> ಇವತ್ತು this that ಅವೆಲ್ಲ ಸೂಸೈಡ್ ಮಾಡ್ಕೊಬಿಡ್ಬೇಕು ಪದಗಳು.
ಸೂಸೈಡ್ ಮಾಡ್ಕೊ ನೀನು.
Take this, take this. I don't know this name. This name hair pin, like this. Okay, round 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 and this easy hair style. ಆಮೇಲೆ put this tick tocks, tick to tocks, like this hair style. Very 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 nice. This ribbon. This is enough my hair style. Hi husband, what you want today's tiffin?
Tiffin ಮಾಡಿ.
ಅದೇ what you want?
ಮತ್ತೆ ನಮ್ಗೆ ಇಂಗ್ಲೀಷ್ ಬರೋಲ್ಲ.
Dosa, puri, pongal.
Dosa Dosa.
Dosa you want?
Dosa, pulao, biryani.
No dosa, dosa, pulao, pulao. Today's only talk English only.
English ನೈ.
<laughs> English nahi. <laughs> Nahi is Hindi.
No problem. ನಮಗೆ no English.
Only Kannadas. Okay friends, now do floor cleaning. First day, first womens, Indian womens wake up and fresh, fresh, fresh. <laughs> Next work floor cleaning and baglu cleaning. Baglu, what said baglu?
ಏನೋ.
I don't know baglu means friends. Good morning Tamo. Yeah, good morning. What you want today special?
ಬಟ್ಟೆ ಹುಳ ಸಾಯಿಸ್ತಾವಳೆ, ನಿಂಗೆ ಮಾತಾಡ್ತಾವಳೆ.
Is no talk telling.
ಯಾರು
Just I will try. See friends, ನೇರವಾಗಿ ಇಂಗ್ಲೀಷ್ ಬರಲ್ಲ ಟೆಲ್ಲಿಂಗ್ ಶಿವಾಸ್.
ಯಾವ ಇಂಗ್ಲೀಷ್ ಬರಲ್ತು, ಎರಡು ಕಲ್ತ್ಬಿಟ್ಟು ಟಾಕಿಂಗ್ ಪಾಕಿಂಗ್ ಅಂತಾಳೆ.
ನಾನು ಅಷ್ಟಾದ್ರೂ ಮಾತಾಡ್ತಿದ್ದೀನಪ್ಪಿ.
ಅಪ್ಪ, ನೀ ಟಾಕಿಂಗ್ ಇಲ್ಲಿ ಹೊಟ್ಟೆ ಟಾಕಿಂಗ್ ಹೋಗಿ ಹೊಟ್ಟೆ ಹಸಿ ಜಾಸ್ತಿ.
Okay friends, I do dosa. ದೋಸಾಗೆ friends ನನಗೆ ಇಂಗ್ಲೀಷು ಪೂರ್ತಿ ಬರ್ತಾ ಇಲ್ಲ. ಸೊ ನಾನೀಗ ಇಂಗ್ಲೀಷು ಕನ್ನಡ ಎರಡು ಮಿಕ್ಸ್ ಮಾಡಿ ಮಾತಾಡ್ತೀನಿ, ಓಕೆನಾ? ರಾತ್ರಿ ತಂಗಲ್ ಚಟ್ನಿ ಅಂಡ್ dosa. ರಾತ್ರಿ ಈರುಳ್ಳಿ ಚಟ್ನಿ ಮಾಡಿದ್ನಲ್ಲ ಫ್ರೆಂಡ್ಸ್, ಅದನ್ನ ವೇಸ್ಟ್ ಮಾಡೋದು ಬೇಡ. ಈಗ dosa ಮಾಡ್ಕೊಬಿಡೋಣ. Friends, dosa is not coming, ಅದಕ್ಕೆ I putting idli, that's all. ನಾನು ಮಾತಾಡೋ ಇಂಗ್ಲೀಷ್ಗೆ ದೋಸೆನೂ ಹೇಳ್ತಾ ಇಲ್ಲ ಅಪ್ಪಿ.
ಯಾಕೆ ಒಂದೇ ಇದು ಮಾಡಿದೆ?
ಅಯ್ಯೋ ದೇವ್ರೆ, ಅದಕ್ಕೆ ಮಾಡಬಾರ್ದು ಮಾಡಬಾರ್ದು ಅಂತ ಹೇಳೋದು, ಮಾತಾಡಬಾರ್ದು ಮಾತಾಡಬಾರ್ದು. ದೋಸೆನೂ ಹೇಳ್ತಾ ಇಲ್ಲ ಅಂದ್ರೆ ನನ್ನ ಇಂಗ್ಲೀಷ್ಗೆ ಇನ್ನು ನನ್ನ ಸಬ್ಸ್ಕ್ರೈಬರ್ಸು ನಮ್ಮ ಫ್ರೆಂಡ್ಸ್ ಗತಿ ಏನು, ಮನೆ ಅವ್ರವ್ರ ವಿಡಿಯೋ ನೋಡ್ತಾ ಇರೋರು ಅವ್ರವ್ರ ಗತಿ ಏನು ಅಂತ ನನ್ನ ಯೋಚನೆ. ಬಿಟ್ಬಿಡೋಣ ಮಧ್ಯದಲ್ಲೇ ಈ ಟಾಸ್ಕ್ನ ಅಂದರೆ ನಾನು ಪ್ರಾಮಿಸ್ ಮಾಡ್ಬಿಟ್ಟಿದ್ದೀನಿ, ಕೊಟ್ಟು ಮಾತಕ್ಕೆ ತಪ್ಪೋಳಲ್ಲ. ಪ್ರಾಣ ಹೋದ್ರು ಇಂಗ್ಲೀಷ್ ಮಾತ್ರ ಇವತ್ತು ಮಾತಾಡೇ ಮಾತಾಡ್ತೀನಿ. ಈಗಲೂ ಆಗ್ಲೂ ಪ್ರಾಣ ಹೋಗ್ತಿದ್ರು ಪ್ಲೀಸ್ ಒಂದು drop water put me mouth ಅಂತ ಕೇಳ್ಬಿಟ್ಟು ಸತ್ತೋಗೋದು. ಇಡ್ಲಿ ಆದರೂ ಹಾಕೋಣ ಫ್ರೆಂಡ್ಸ್, ಇಡ್ಲಿ ಆದರೂ ಹೇಳಿದ್ರೆ ಸಾಕು. ಅದೇನು ಪ್ರಾಬ್ಲಮ್ ಆಯಿತು? ನಾನು ಯಾವಾಗಲೂ ಅನ್ನ ರುಬ್ತೀನಿ ಫ್ರೆಂಡ್ಸ್, ಅವಲಕ್ಕಿ ರುಬ್ಬದ್ನಲ್ಲ, ಅಲ್ಲೇನೋ ಮಿಸ್ಟೇಕ್ ಆಗಿದೆ ಅನ್ಸುತ್ತೆ. ಇಲ್ಲ ನನ್ನ ಇಂಗ್ಲೀಷ್ದೇ ಮಿಸ್ಟೇಕು ಪಕ್ಕ. It's okay friends, ಜೀವನದಲ್ಲಿ ಇದೆಲ್ಲ ಕಾಮನ್ನು. ನಾವೇನಾದರೂ ಕಲಿಬೇಕಾದ್ರೆ ಪ್ರಕೃತಿ ವಿಸ್ಮಯಗೊಳ್ಳೋದು ಏನೋ ಕಾಮನ್. ಇಂಗ್ಲೀಷ್ ಟೀಚರ್ಸ್ ಯಾರಾದರೂ ಈ ವಿಡಿಯೋ ನೋಡ್ತಿದ್ರೆ I am so sorry, ನನ್ನ ಇಂಗ್ಲೀಷ್ನ ನೀವು ಹೊಟ್ಟೆಗೆ ಹಾಕ್ಕೊಳ್ಳಿ please. So idli batter done. ನಾವು cook this 10 minutes enough. Only 10 minutes ಏನೋ high flame cook this idli, ready for idli eating. ಏನೋ ಫ್ರೆಂಡ್ಸ್, ನಾನು ಅವಲಕ್ಕಿ ಹಾಕ್ಬಾರ್ದಾಗಿತ್ತು ಅನ್ನಿಸ್ತೈತೆ. ಎಷ್ಟೊತ್ತು ಬೇಯಿಸಿದ್ರೂ ಆಗ್ತಾನೇ ಇಲ್ಲ, ಈ ಥರ ಆಗ್ತೈತೆ. ಛೇ, ದೋಸೆನೂ ಆಗ್ತಾ ಇಲ್ಲ ಇದರಲ್ಲಿ. ಇಡ್ಲಿ dosa ಎರಡೂ ಚೆನ್ನಾಗಿ ಹೇಳ್ತಾ ಇಲ್ಲ.
ಏನು ಮಾಡೋದಂಗೆ
ಅನ್ನ ಮಾಡ್ಲಾ?
ಏನು ಆಡಿಸ್ತೆ?
ಸ್ವಲ್ಪ ಅಕ್ಕಿ ಇತ್ತಾ, ಅದಕ್ಕೆ ಉದ್ದಿನ ಕಾಳು ಅವಲಕ್ಕಿ ಮೆಂತೆ ಹಾಕ್ಬಿಟ್ಟು ನೆನೆಸ್ಬಿಟ್ಟು ರುಬ್ದೆ.
ಅವಲಕ್ಕಿ ಜಾಸ್ತಿ ಹಾಕ್ಬಿಟ್ಟಿದ್ವಿ.
ಅನ್ನ ರುಬ್ಲಿಲ್ವಲ್ಲ, ಅವಲಕ್ಕಿ ಅನ್ನ ಎರಡು ಒಂದೇ ಥರ ಇರ್ತೈತೆ ಅಂದ್ಬಿಟ್ಟು ಅನ್ನ ಹಾಕಿ, ಅನ್ನ ಬದಲು ಅವಲಕ್ಕಿ ಜಾಸ್ತಿ ಹಾಕಿ ರುಬ್ದೆ. ನನ್ನ ಲೈಫಲ್ಲಿ ನಾನು ಅವಲಕ್ಕಿ ಹಾಕಿ ಯಾವತ್ತೂ ಇಡ್ಲಿ dosa ಮಾಡಿರಲಿಲ್ಲ ಫ್ರೆಂಡ್ಸ್. ಫಸ್ಟ್ ಟೈಮ್ ಟ್ರೈ ಮಾಡಿದೆ, ಹೊಗೆ ಹಾಕೋದು. ನಾನು ಇನ್ನು ಯಾವತ್ತೂ ಮಾಡಲ್ಲ ಈ ಥರ. ಅಪ್ಪೇ ಈ ಥರ ಆಗೈತೆ. ಅನ್ನಕ್ಕಿಟ್ಟಿದ್ದೀನಿ, ತಿನ್ನಕ್ಕಾದ್ರೆ ತಿನ್ನು, ಇಲ್ಲಾಂದ್ರೆ ಬಿಸಾಕೋಣ.
ಕೊಡಲೆ ಬಿಡು. ಹ್ಞೂ
ಚೆನ್ನಾಗಿಲ್ಲ? ಅನ್ನಕ್ಕಿಟ್ಟಿದ್ದೀನಿ ಇರೋ, ಅನ್ನ ಆಗ್ತೈತೆ.
ನೀ ಕೊಡು.
ಬಿಸಾಕ್ ಕೊಡು ಸೈಡ್ಗೆ.
ಸ್ವಲ್ಪ
ಮತ್ತೆ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ತಿಂತ ಇದೀಯಾ?
ಹುಳಿ.
ಹುಳಿನಾ? ಅವಲಕ್ಕಿ ಹಾಕ್ಬಾರ್ದಿತ್ತು. ಶಿವ ತಿಂದಿಲ್ಲ ಅಂದಿದ್ರು ಇದನ್ನ ನಾನಾದ್ರೂ ತಿಂತಾ ಇದ್ದೆ ಫ್ರೆಂಡ್ಸ್. ಊಟ ವೇಸ್ಟ್ ಮಾಡಕ್ ಹೊಟ್ಟೆ ಉರಿತೈತೆ. dosa ಹಿಟ್ಟು ಹಲ್ವಾ ತರ ಆಗೈತೆ, ಹಲ್ವಾ dosa ಇದು. ಇಡ್ಲಿ dosa ಚಟ್ನಿ ಎಲ್ಲಾದ್ರಿಂದ ಲೋಕಲ್ ಉಪ್ಪಿನಕಾಯಿ ಅನ್ನಕ್ಕೆ ಇಳಿದಿದ್ದೀವಿ ಫ್ರೆಂಡ್ಸ್.
ಲೋಕಲ್ಲು ನೋಡಿ ಕೆಲಸ ಲೋಕಲ್ ಅಂತ.
ಉಪ್ಪಿನಕಾಯಿ ಅನ್ನನೇ ಬೆಸ್ಟ್ ಹೇಳ್ಬೇಕು ಅಂದ್ರೆ. ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್ ಇಡ್ಲಿ dosa ಹಿಟ್ಟು ವೇಸ್ಟ್ ಆಗಿದ್ದು ನಮ್ಮ ಮನೇಲಿ. ಅದು ಅದಕ್ಕೆ ಅವಲಕ್ಕಿ ಹಾಕಿ ಮಾಡಲ್ಲ ನಾನು. ಮತ್ತೆ ಅನ್ನ ಹಾಕಿ ರುಬ್ಬೇಕಿತ್ತು, ಅನ್ನ ರುಬ್ಲಿಲ್ಲ. ಹಂಗಾಗಿ ರಾತ್ರಿ ಚಟ್ನಿ ಉಪ್ಪಿನಕಾಯಿ ಅನ್ನ ಇದೇ ಬೆಸ್ಟ್ ಹೇಳ್ಬೇಕಂದ್ರೆ. dosa ಇಡ್ಲಿ ಪೂರಿ ಚಟ್ನಿ ಇವೆಲ್ಲದಕ್ಕಿಂತ ಉಪ್ಪಿನಕಾಯಿ ಹೆಂಗೈತಪ್ಪು? ಸಖತ್ತಾಗಿದೆ ಫ್ರೆಂಡ್ಸ್. ಮಾತಾಡಕ್ಕಾಗ್ತಿಲ್ಲ, ಬಾಯಲ್ಲಿ ನೀರು ಬರ್ತಿತ್ತು ಉಪ್ಪಿನಕಾಯಿ ನೋಡಿದ ತಕ್ಷಣ. ಇದ್ರ ಜೊತೆಗೆ ಒಂದ್ ಸ್ಪೂನ್ ತುಪ್ಪ ಇದ್ದಿದ್ರೆ ಉಪ್ಪಿನಕಾಯಿ ಜೊತೆಗೆ
ಯಾರು?
ಸೂಪರ್ ಐತೆ. ಬರೀ ಉಪ್ಪಿನಕಾಯಲ್ಲಿ ಅನ್ನ ತಿನ್ಬೋದು. Friends, we are going to jackfruitcutting.
ಏ ನಾನು ಕುಂತು ಬರಲೆ.
Please, I want husband, please. ಈ smell tempting me, eating come, eating come, telling jackfruit.
ಸಾಕ ಕೂತಿರಪ್ಪ.
No no, today I want. <laughs> English ಬೆಂಕಿ ಇಕ್ಕ ಅಂತೆ ನೋಡಿ friends. No no, I want to eat now.
ನಾಲ್ಕು ಕೊಡ್ತೀರ.
Please please husband, please.
ತಿಂದಿಯಾ?
Yeah,
ತೋರ ಚಾಕು.
knife, you want knife?
ಎಣ್ಣೆ ತಗೋರಿ, ಎಣ್ಣೆ.
ಯಪ್ಪ, ಈ ಗಂಡನ್ಗೆ ಹತ್ರಗೆಲ್ಲ ತಂದ್ಕೊಡೋಷ್ಟು ನನಗೆ ಅಳಸ್ನೇ ಬೇಡ ಅನ್ನಿಸ್ತೈತೆ. ಏನೇನ್ ಬೇಕು ಹೇಳಪ್ಪ? ಎಣ್ಣೆ, ಕತ್ತಿ, ಬಟ್ಲು. My favourite fruit jackfruit. ಚೆನ್ನಾಗಿ ಹಣ್ಣಾಗೈತಪ್ಪಿ. Wow, it's so yummy and milky milky, creamy creamy.
ಹೆಂಗೆ ಹಿಡ್ಕದು?
ನಾನು ಮಾತ್ರ ಮುಟ್ಟಲ್ಲಪ್ಪ, ಬಿಡಿಸ್ಕೊಟ್ರೆ ತಿಂತೀನಿ.
ಹಾಂ,
ಪ್ಲೀಸ್ ಕಟ್ it please ಗಂಡ. ಓ ಮೈ ಗಾಡ್.
ಅದು ಕುತ್ಕೊಂಡ
ಯಾ, ಇದನ್
ಇದು ಬೇಕಂದ್ರೆ ಆಮೇಲೆ ತಿಂದಿಯಾ?
ಅದು ಪುಟ್ ಇನ್ಸೈಡು, ಇದು ಬಿಡಿಸ್ಕೊಡು.
ತಿಂತ ಹಂಗೆ.
ಹಂಗೆ ತಿನ್ನಕ್ಕೂ ಬಿಡಿಸ್ಕೊಡ್ಬೇಕಲ್ಲ, ಹಂಗಂಗೆ ಹಸುನ ನಾನು.
ಈ ಕಡೆ ತಿನ್ಬೇಡ, ಇಲ್ಲಿ ಹರಿವರ್ಗು
ಯಾಕೆ ಆ ಕಡೆ ಏನು ಕೊರೋನಾ ಆಯ್ತಾ?
ಈಟಿಲೇ.
ಅಳಸ್ನ ಈಟಾ?
ಹ್ಞೂ,
ಏನೇನು ಕಂಡುಹಿಡಿತೀಯೋ
ತಿನ್ನಕ್ಕೆ ಬಂದು ಬೇಡ.
ಫ್ರೆಂಡ್ಸ್. ಇದ್ರಲ್ಲಿ ರಸಾಯನ ಮಾಡ್ಕೊಂಡ್ರೆ ಸೂಪರ್ ಇರ್ತೈತೆ.
ವಾಯ್.
ಕೆಲವ್ರಿಗೆ ತಿನ್ಬೇಕು ಅಂದ್ರೂ ಸಿಗಲ್ಲ, ಸಿಕ್ಕಿರೋದನ್ನ ಹೀಟು ವಾಯು ಅಂತೀಯ.
ನಾನು ನೋಡಿದ್ಯಲ್ಲ.
ಈ ಬೀಜದಲ್ಲಿ ನಾನು ಸಾಂಬಾರು ಮಾಡ್ತೀನಿ ಫ್ರೆಂಡ್ಸ್, ನಾನು ಡಿಸೈಡ್ ಮಾಡಿದ್ದೀನಿ. ಶಿವಾಗ ಇಷ್ಟ ಆಗಲ್ಲ, ಆದ್ರೂ ನಾನು ಮಾಡ್ತೀನಿ. ಸಾರಿ ಫ್ರೆಂಡ್ಸ್, ಮಧ್ಯೆ ಮಧ್ಯ ನಮ್ಮ ಅಚ್ಚ ಕನ್ನಡ ಬಂದ್ಬಿಡುತ್ತೆ, ನನಗೆ ಇಂಗ್ಲೀಷ್ ಬರ್ತಾ ಇಲ್ಲ.
ಚೆನ್ನಾಯ್ತಾ? ಚೆನ್ನಾಯ್ತಾ?
Very nice, super duper, mind blowing, blockbuster, award winning.
ಸೂಪರಾ? ಹ್ಞೂ ಹ್ಞೂ, ಕರೆಕ್ಟ್.
ನಿಜವಾಗ್ಲೂ ನನಗೆ ತಿನ್ನೋಕೆ ಇಷ್ಟ ಫ್ರೆಂಡ್ಸ್, ಬಿಡಿಸ್ಬೇಕಾದ್ರೆ ನಂಗೆ ನಿಜವಾಗ್ಲೂ ಇಷ್ಟ ಆಗಲ್ಲ. ಶಿವ ನನಗೆ ಹಿಂಸೆ ಕೊಡ್ತೈತೆ. ಒಂದು ಹಳಸ್ನನ್ನು, ಸಾರಿ ಫ್ರೆಂಡ್ಸ್, ಇಂಗ್ಲೀಷು ಮಧ್ಯೆ ಮಧ್ಯೆ ಮರ್ತು ಬಿಡ್ತೀನಿ. Jackfruit not cutting my husband. ಅಷ್ಟೇ ಫ್ರೆಂಡ್ಸ್, ಮುಂದೆ ಹೇಳೋಕೆ ಬರಲ್ಲ ಮಾತು. ಕನ್ನಡ ಆದರೆ ಪಟ ಪಟ ಬರ್ತೈತೆ, ಇಂಗ್ಲೀಷ್ ಆದರೆ non stop. Sorry, non stop ಅಲ್ಲ, ಓನ್ಲಿ ಸ್ಟಾಪು. ಇದನ್ನ ಸಣ್ಣ ಸಣ್ಣ ಕಟ್ ಮಾಡಿ ನೀವೇನು ಬೇಕಾದ್ರೂ ಮಾಡ್ಕೋಬೋದು. ಮೀನ್ಸ್ ಹಲ್ವಾ ಮಾಡ್ಬೋದು. ಐಸ್ ಕ್ರೀಮ್ ಬಂದೈತೆ ಫ್ರೆಂಡ್ಸ್, ಹಳಸ್ನಣ್ಣು ಐಸ್ ಕ್ರೀಮು. ಈಗ ಸೀಸನ್ ಅಲ್ವಾ, ಯಾವ ರೀಲ್ಸ್ ಅಲ್ಲಾದ್ರೂ ನೋಡ್ಲಿ, ಒಂದೊಂದು ರೀಲ್ಸಲ್ಲಿ ಹಳಸ್ನಣ್ಣಲ್ಲಿ ಐಸ್ ಕ್ರೀಮ್ ಮಾಡ್ತಾವ್ರೆ. ನನಗೆ ಶಾಕ್ ಆಯ್ತು, ಛೇ ನನಗೆ ಮಾಡಕ್ ಬರ್ತಾ ಇಲ್ವಲ್ಲ ಅಂತ ಹಂಗೆ ಬೇಜಾರಾಯ್ತು. ಮುಂದೊಂದು ದಿನಗಳಲ್ಲಿ ನಾನು ಕಲ್ತ್ಕೊಂಡು ಮಾಡ್ತೀನಿ. ಅಂದ್ರೆ ಮಾಡಕ್ ಬರ್ತೈತೆ ಫ್ರೆಂಡ್ಸ್, ಆದ್ರೆ ಐಟಮ್ಸು ಅದ್ರ ಹೆಸರು ಸಹ ನನಗೆ ಗೊತ್ತಿಲ್ಲ. ಆ ಥರ ಐಟಮ್ಸ್ ಹಾಕ್ತಾವ್ರೆ ಹಳಸ್ನಣ್ಣು ಐಸ್ ಕ್ರೀಮ್ಗೆ. ನಾನು ಹೆಂಗ್ ಮಾಡೋದು? ಏನೋ ಉಪ್ಪು ಖಾರ ಹಾಕ್ಬಿಟ್ಟು ಮಾಡೋದಾದ್ರೆ ಐಸ್ ಕ್ರೀಮ್ನ ಮಾಡ್ತಿದ್ದೆ. ಅದು ಏನೇನೋ ವೆನಿಗರ್ ಏನೇನೋ ಹಾಕ್ತಾರೆ, ಸ್ವಲ್ಪ ಅದೇನೋ ಕ್ರೀಮು ಎಲ್ಲ ನನಗೆ ಬರಲ್ಲ. ಹಂಗಾಗಿ ನಾವೇನಿದ್ರು ಹಳಸ್ನಣ್ಣಲ್ಲಿ ಏನು ಸ್ವೀಟ್ ಮಾಡ್ತೀವಿ ಅಂದರೆ ನಾವು ಓನ್ಲಿ ರಸಾಯನ ಮಾತ್ರ ಮಾಡ್ತೀವಿ ನಮ್ಮ ಕಡೆ, ಬೇರೆ ಏನೂ ಮಾಡಲ್ಲ ಫ್ರೆಂಡ್ಸ್. ಚಿಕ್ಕ ವಯಸ್ಸಲ್ಲಿ ನಾವು, ಸಾರಿ ಫ್ರೆಂಡ್ಸ್, ಕನ್ನಡ ಬರುತ್ತಲ್ಲ ಮಧ್ಯೆ ಮಧ್ಯೆ, sorry. My childhood days putting the jackfruit seeds and fire frying this seeds frying, next colding, next me and my cousins, sisters and brothers eating. Very good taste, yeah, try it. ನಾನು ಹೇಳೋದು ನಿಮ್ಗೆ ಅರ್ಥ ಆದರೆ ಟ್ರೈ ಮಾಡಿ friends. I like only one fruit, mango. Mango is my favourite. Second one is jackfruit. And I don't know more English friends, please don't misunderstanding me, please understand my English, please accept my English words. ಈಗ ನಾವೊಂದು ಚೈಲ್ಡ್ಹುಡ್ ಮೆಮೊರಿಗೆ ಹೋಗ್ತಾ ಇದ್ದೀವಿ. ಅಂದರೆ ಐಸ್ ಕ್ರೀಮ್ ಸೌಂಡ್ ಮಾತ್ರ ಬರ್ತೈತೆ, ಅಯ್ಯಪ್ಪ ಕಾಣಿಸ್ತಾ ಇಲ್ಲ. ಕೊನೆಗೂ ಐಸ್ ಕ್ರೀಮ್ ಸಿಕ್ತು ಫ್ರೆಂಡ್ಸ್. ಬೇಕ್ರಿಲಿ ತಿನ್ನೋ ಐಸ್ಗಿಂತ ಇದು ಟೇಸ್ಟ್ ಚೆನ್ನಾಗಿರ್ತೈತೆ.
ಚಿಕ್ಕ ವಯಸ್ಸಲ್ಲಿ ಸಕ್ಕತ್ತಾಗಿ ತಿಂತಾ ಇದ್ವಿ. ಅದಕ್ಕೆ ಅಪ್ಪ ಬಂದ ತಕ್ಷಣ ಓಡೋಗ್ತಾ ಇರ್ತೀನಿ, ಇರೋ ಬರೋ ಚಿಲ್ಲರೆ ಕಾಸೆಲ್ಲ ಹುಡುಕೊಂಡು. ಇದೇ ಇಸ್ನಾ ನಾವು ಬೇಕ್ರಿಲಿ ತಿಂದಿದ್ರೆ ಒಂದು 40 ರೂಪಾಯಿ ಆದರೂ ಬೇಕು, 20, 30, 40 ರೂಪಾಯಿ. ಬರೀ ಇದು 10 ರೂಪಾಯಿ. ಅದಕ್ಕೆ ನಿಂಗೂ ಬೇಕಾಯ್ತಾ?
ಹ್ಞೂ.
ಎರಡೂ ಹಿಡ್ಕೊಳಕ್ಕಾಗ್ಲಿಲ್ಲ, ಅದಕ್ಕೆ ಒಂದೇ ತಂದೆ. ತಗೋ ಹೋಗ್ಲಿ.
ಏಯ್, 10 ರೂಪಾಯಿ, 5 ರೂಪಾಯಿ ಇಲ್ವೇ?
ನಿಜವಾಗ್ಲಪ್ಪಿ
ಓ, 10 ರೂಪಾಯಿ ಎಲ್ಲಿತ್ತು?
10 ರೂಪಾಯಿ
20 ರೂಪಾಯಿ
ನಿನ್ನ ಹತ್ರ ಮುಚ್ಚಿಕೊಂಡಿದ್ನಲ್ಲ.
ನೋಡ್ದ ಕಳಿನ.
ಕಳ್ತನ ಅಲ್ಲ ಇದು, ತಿಂಡಿಗೋಸ್ಕರ ಮುಚ್ಚಿಟ್ಕೊಂಡಿರೋದು ಕಳ್ತನ ಆಗಲ್ಲ ಫ್ರೆಂಡ್ಸ್. ನಾವು 500,000 ಮುಚ್ಚಿಕೊಂಡ್ರೆ ಅದು ಕಳ್ತನ.
ಹ್ಞೂ.
ಹೋಗ್ಲಿ, ಅದು ನೀನೇ ತಿನ್ಕೋ. ನನಗೆ ಐಸ್ ಕ್ರೀಮ್ ಮೇಲೆ ಆಸೆನೇ ಹೋಯ್ತು ನೀನು ತಿನ್ನೋದು ನೋಡ್ಬಿಟ್ಟು. ನನಗೆ ಬೇಕ್ರಿ ಐಸ್ ಕ್ರೀಮ್ ತಂದ್ಕೊಡು, chocolate flavour. Shiva going to buying chicken. Next I cook chicken and next eating friends.
ಎತ್ ಮಡಗಿ ಪಾಪು.
ಅಪ್ಪ ಚಿಕನ್ ತರಕ್ ಹೋದ, ಅಲ್ಲೇ ಅಡುಗೆ ಮಾಡಿ ತಂದ. ವಾವ್,
ಸಾರು ಮಾಡಿ ಸಾಂಬಾರು ಮಾಡಿ ತಿನ್ನಿ.
ನಿಜ? ಈ ಕನ್ಸು ಯಾವತ್ ನಿಜ ಆಯ್ತದೋ? ನೀನ್ ಯಾವಾಗ ಸಾಂಬಾರ್ ಮಾಡಿ ನನ್ಗೆ ಪಾರ್ಸಲ್ ಎತ್ಕೊ ಬರ್ತೀಯಪ್ಪಿ? ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಹ್ಞೂ.
Thanks ಅಪ್ಪ. ನೋಡಿ ಫ್ರೆಂಡ್ಸ್, ಒಂದು ಐಸ್ ಕ್ರೀಮ್ ಶಿವಾಗ ಕೊಟ್ಟಿದ್ದಕ್ಕೆ ನನ್ಗೆ 2 ಐಸ್ ಕ್ರೀಮ್ ತಂದು ಕೊಡ್ತು. ಎಷ್ಟು ಪ್ರೀತಿನೋ ಆಗಾಗ. ನನ್ನ favourite chicken and so much things. ಒಳಗಡೆ ಬಪ್ಪ, ಹೆಣ್ಮಕ್ಳ ಕೈಗೆ ಹೊರಗಡೆ ನಾನ್ ವೆಜ್ ಕೊಡಬಾರ್ದು.
ಚಿಕನ್.
ಯುನೋ ಹೆಣ್ಮಕ್ಳು ವೆರಿ ಸೆನ್ಸಿಟಿವ್. ಅದಿವನು ಗೊತ್ತು, ನಿನಗೆ ಗೊತ್ತಿಲ್ಲ.
ಹೆಣ್ಮಕ್ಳು ತಿನ್ನಕ್ ಬರ್ತಂತೆ.
ಹೆಣ್ಮಕ್ಳು ತಿನ್ಬೋದು, ಗಂಡ ಮಾಡ್ಕೊಟ್ಟಿದ್ದನ.
ಪಾತ್ರೆ ಕೊಡಮ್ಮ.
ನನ್ನ ಫೇವ್ರೆಟ್ ಮೊಟ್ಟೆ ಸರ ತಂದಿದೆ ಫ್ರೆಂಡ್ಸ್, ತುಂಬಾ ದಿನ ಆಗಿತ್ತು ತಿಂದು. ಈ ರೆಸಿಪಿನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ ಇವತ್ತು. ಹೊಟ್ಟೆ ಹಸಿತೈತೆ ಫ್ರೆಂಡ್ಸ್, ಬೆಳಗ್ಗೆ ಅನ್ನ ಸರಿಯಾಗಿ ತಿಂದಿಲ್ಲ ನಾನು. ಶಿವ ಮಾತ್ರ ತಿಂತು. ಚಿಕನ್ ನೋಡಿದ ತಕ್ಷಣ ಹೊಟ್ಟೆ ಹಸಿ ಜಾಸ್ತಿನೇ ಆಗ್ಬಿಡ್ತು ನನಗೆ. Same pinch chocolate flavour. Variety chicken ಬೇಕಾ, ನನ್ನ ಸ್ಟೈಲ್ ಬೇಕಾ, ಮಾಮೂಲಿ ಬೇಕಾ?
ಮಾಮೂಲಿ ಮಾಡಪ್ಪ ಸಾರು, ನಾಷ್ಟೇ ಮಾಡು.
ಎಕ್ಸ್ಪೆರಿಮೆಂಟ್ ಅಂದ್ರೆ ಭಯ ಬೀಳ್ತಿದ್ದೆ ಶಿವ.
ಇಡ್ಲಿ ಮಾಡ್ದಂಗೆ ಆಮೇಲೆ ಅದೇ ಆಗುತ್ತೆ.
ಅಪ್ಪ ಇವತ್ತು ಒಂದೇ ದಿನ ತಾನೇ ಇಡ್ಲಿ ಹಾಳಾಗಿದ್ದು.
ಅವಲಕ್ಕಿ ಯಾರು ಹಾಕ್ತಾರೆ? ಅವಲಕ್ಕಿ ಸ್ವಲ್ಪ ಹಾಕ್ತಾರೆ
ನೀ ತಾನೇ ಹೇಳಿದಪ್ಪ ಅವಲಕ್ಕಿ ಹಾಕ್ತಾರೆ ಅಂತ.
ಮಸಾಜಾಗೆ. ಓ, ಯಾರು ನನ್ನ
ಹಾ, ಒಂದ್ಸಲ ಇಡ್ಲಿ ಮಾಡಿದಾಗ ಹಾಕಿರ್ಲಿಲ್ಲ, ಹಾಕ್ತಾರ ಇಲ್ಲ ಅಂದಿದ್ಕೆ ಶಿವನೇ ಹೇಳ್ಕೊಟ್ಟಿದ್ ಫ್ರೆಂಡ್ಸ್, ಮಸಾಲೆ ದೋಸೆಗೆ ಅವಲಕ್ಕಿ ಹಾಕ್ತಾರೆ, ಹಾಕು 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 ಅಂತ ಹೇಳ್ತು.
ಹಾಕಿದಾ?
ನಾನು ಹಾಕ್ಬಿಟ್ಟೆ, ಅದು ಎಕ್ಕುಟ್ಟೋಯ್ತು. ನಂಗೆ ಗೊತ್ತಿಲ್ಲ ಫಸ್ಟ್ ಟೈಮ್ ಅವಲಕ್ಕಿ ಹಾಕಿ ಮಾಡಿದ್ದು. ಸರಿ, ಕಾಯಿ ಚೂರು ಕೊಡು. ಫ್ರೆಂಡ್ಸ್, ನನ್ನ ಫೇವ್ರೆಟ್ ಲಕ್ಸು, ಇದನ್ನೇ ನಾನು ಹಾಕೋದು. ಸೋಪ್ ಖಾಲಿ ಹಾಕಿ 3 ದಿನ ಆಗಿತ್ತು, ಹಂಗೆ ಮುಖ ತೊಳೆದು ಮೇಕಪ್ ಮಾಡ್ತಾ ಇದ್ದೀನಿ, ನೀವು ಕಂಡು ಹಿಡಿಲೇ ಇಲ್ಲ ಆ ಥರ ಫ್ರೆಂಡ್ಸ್. ಏನ್ ಮಾಡಕ್ಕಲ್ಲ,
ಶುಂಠಿ ಒಂದು ಸ್ವಲ್ಪ ಬಳಸು.
ಶುಂಠಿ ಹಾಕಿದ್ರೇನೆ ಟೇಸ್ಟ್ ಇರೋದಪ್ಪ. ಅದ್ರಲ್ಲೂ ಸ್ವಲ್ಪ ಹಾಕೊಂಡ್ರೆ ಬೇಡ, ಸುಮ್ನೆ ಸಾಂಬಾರ್ ಮಾಡಿರ ಶುಂಠಿನ ಸಾಂಬಾರ್ ತೋರ್ಸೋಣ, ಎತ್ತಿಡೋಣ.
ಫ್ರೆಂಡ್ಸ್, ನಮ್ಮ ಮ್ಯಾರೇಜ್ ಸ್ಟೋರಿ ಕೇಳಿದ್ರಿ, ನಾವು ವಿಡಿಯೋನೇ ಮಾಡೋಕ್ಕಾಗ್ತಾ ಇಲ್ಲ. ಆದಷ್ಟು ಬೇಗ ವಿಡಿಯೋ ಮಾಡ್ತೀವಿ ಫ್ರೆಂಡ್ಸ್. ಅದಕ್ಕೊಂದು ಟೈಮ್ ಮುಹೂರ್ತ ಫಿಕ್ಸ್ ಮಾಡ್ತೀನಿ. ಚಿಕನ್ ತೊಳೆದ್ಕೊಟ್ಟೈತೆ ಫ್ರೆಂಡ್ಸ್. ಮೊದಲು ಇದನ್ನ ಬೇಯಿಸಕ್ಕಾಕ್ತೀನಿ. ಎಣ್ಣೆ, ಈರುಳ್ಳಿ, ಬೆಳ್ಳುಳ್ಳಿ ಏನು ಹಾಕಲ್ಲ, ಹಂಗೆ ಬೇಯಿಸಕ್ಕಾಕ್ತೀನಿ. ಮೊಟ್ಟೆ ಸರನ ಸಪ್ರೇಟಾಗಿ ಎತ್ತಿಕ್ತೀನಿ, ಅದು ಲಾಸ್ಟಲ್ಲಿ ಹಾಕೊಳ್ಳೋದು. ಓನ್ಲಿ ಒನ್ ವಿಸಿಲ್ ಸಾಕು ಫ್ರೆಂಡ್ಸ್. ಏನೋ ನೀನು ನನಗೆ ಅಡುಗೆ ಮಾಡೋದು ಕಳಿಸ್ತೀಯಾ?
ಕಳ್ಸಿನಲ್ಲ.
ಏನು ಹೇಳ್ಕೊಟ್ಟಿದ್ಯಪ್ಪಿ
ಇಡ್ಲಿ ಮಾಡೋದು, dosa ಮಾಡೋದು,
ನೀನಾ? ನನಗ
ಸಾರು ಮಾಡೋದು ಬರ್ತಾರಲ್ವಲ್ಲ.
ಬರ್ತಾ ಇರ್ಲಿಲ್ಲ, ನಾನೇ ಕಲ್ತಿದ್ ಫ್ರೆಂಡ್ಸ್ ಛಲದಿಂದ. ಎಲ್ಲರೂ ಬೈತಿದ್ರಲ್ಲ ಅಡುಗೆ ಮಾಡಕ್ ಬರಲ್ಲ, ಅಡುಗೆ ಮಾಡಕ್ ಬರಲ್ಲ ಅಂತ. ನಾನು ಕಲ್ತಿದ್ದಷ್ಟು ಯಾರು ಕಲ್ಸಿಲ್ಲ. Sorry friends, I am only learning. Nobody can teach me cooking friends. Okay, English ಬರ್ತಾ ಇಲ್ಲ ಫ್ರೆಂಡ್ಸ್. ಇಷ್ಟುದ್ದ ಪಟ ಪಟ ಅಂತ ಕನ್ನಡ ಮಾತಾಡ್ತೀನಿ, ಇಂಗ್ಲೀಷಲ್ಲಿ ಮಾತಾಡಕ್ ಬರ್ತಾ ಇಲ್ಲ. Okay, I will try. I am only cooking without oil. I am cooking chicken friends. You know, without oil cooking chicken recipes. Very very tasty and healthy. Chicken also fat, you know, that reason I without oil chicken recipe, chikeansambar, easy and tasty and healthy. I'm only do this recipe. Nobody English ತಂದ ಆಪತ್ತು. ಸುಸ್ತೇ ಆಯ್ತಪ್ಪ ಇಂಗ್ಲೀಷ್ ಮಾತಾಡೋಷ್ಟರಲ್ಲಿ. ಕನ್ನಡ ಬೇರೆ ಬಡ ಬಡ ಮಾತಾಡ್ತೀನಿ, ಏನಾಗಲ್ಲ ನನಗೆ. 1.5 ಆನಿಯನ್, ಒಂದು ಚಿಪ್ಪಲ್ಲಿ half chip coconut pieces, small small pieces, big pieces I cut, mixie ಡಮರ್. So that's reason small small pieces. And one big size tomato. This is naughty tomato, naughty no naughty tomato. And meeta, pudina, meeta, minta and kothamrina, coriander leaf and shuntina, ginger garlic, ginger and garlic, and urgadle only friends. This items all grinding mixie and chicken boiled one whistle, masalas grinding. ಹೇಗಪ್ಪೆ? Chicken lovers try this recipe, very very tasty. Please learn this recipe. I'm only do this recipe. Nobody, I think nobody, I don't know what I tell, I don't know.
This is chicken sambar recipe items. All items in jar and chili powder and coriander powder. This is 1 spoon, this is 1 spoon and full grind. Friends, this recipe rice, chapati, paratha best combination. ಅದಕ್ಕೆ ಓಕೆ ಫ್ರೆಂಡ್ಸ್, ಕನ್ನಡದಲ್ಲಿ ಹೇಳ್ಬಿಡ್ತೀನಿ. ಅದಕ್ಕಿಂತ ಬೆಸ್ಟ್ ಮುದ್ದೆಗೆ ಸರಿ. ನಾನು ಮಾತಾಡೋ ಇಂಗ್ಲೀಷ್ಗೆ ತವಾ, ಶಿವಗೆ ತವಾ ಅಂತ ಇದ್ದೀನಿ. ಶಿವಾಗ ಬೆಳಗ್ಗೆ ತಲೆ ಸುತ್ತಾ ಐತೆ. What you want husband?
ಇಂಗ್ಲೀಷ್ಗೆ ಇಂಗ್ಲೀಷ್ ಇಂಗ್ಲೀಷ್ ಬರ್ತಿದ್ಯಾ?
ಹಾ, ಬರ್ದೇ ಇರೋದನ್ನ ಮಾತಾಡಿ ಕಲ್ತ್ಕೋಬೇಕು ಅಂತ ದೊಡ್ಡವ್ರು ಹೇಳೋರೆ. ಅದಕ್ಕೆ ನಾನು ಬೆಳಗ್ಗೆಯಿಂದ ಕಲಿತಾ ಇದ್ದೀನಿ. ನಮ್ಮ ಫ್ರೆಂಡ್ಸ್ ಕಲ್ತಿರೋರಿಗೆಲ್ಲ ಮರ್ತೋಗೋ ಥರ ಕಲಿತಾ ಇದ್ದೀನಿ. ಈ ರೇಂಜಿಗೆ ಇಂಗ್ಲೀಷ್ ಯಾರು ಪ್ರಾಕ್ಟೀಸ್ ಮಾಡಿರಲ್ಲ. I am only practice this type of English, sorry, piece piece English. Husband, please cut one onion, please.
O ನಿನ್ನ
One onion cut please.
ಏನು ಗೊತ್ತಿಲ್ಲಪ್ಪ.
Try to understand my English, don't disappoint me.
Bread ತಿನ್ಕೊಂಡ
No bread, onion, onion. You know onion?
ಯಾವಾಗ ನೀನು English?
Onion means onion cutting, ice water coming, that vegetable onion. Please cut this onion. Oh my God. See, husband, husband, husband.
ಹ್ಞೂ
See, onion.
ಹ್ಞೂ ಕೊಡು.
Please cut this onion.
ಹ್ಞೂ ಇಲ್ಲ ಇದು
Friends, I am cooking ragi ball. Dinner also this is not coming kitchen side morning ವರ್ಗು.
ನೋಡ ಯಾರ ಮೆಂಟ್ಲಿ ಅಂತ.
ಮೆಂಟ್ಲು ಅನ್ಕೋತಾರಂತೆ ಫ್ರೆಂಡ್ಸ್. ನಾನು ಅನ್ಕೊಳ್ಳಿ ಬಿಡಪ್ಪಿ, ಆಲ್ರೆಡಿ ಡಿಸೈಡ್ ಆಗ್ಬಿಟ್ಟವ್ರೆ ಬ್ಯಾಡ್ ಕಮೆಂಟ್ ಮಾಡೋರು. Looking so good, yeah. Consistency also good. Consistency. I don't know consistency. What husband ಗೊಣಗಿಂಗ್ you?
Super ಆಗದೆ,
Don't. I will take one pick. Eat, eat. Stomach full eat. Okay, slowly eat. And taste tell.
Super ಆಗದೆ.
You want salt,
Salt ಬೇಡ, ಏನು ಬೇಡ.
pepper, lemon?
Good taste. Thank you.
Taste super.
ಇಂಗ್ಲೀಷಲ್ಲಿ tell me English.
ನಂಗೆ ಗೊತ್ತಿಲ್ಲ.
Taste is very good.
ಹ್ಞೂ, ಗುಡ್.
Ragi ball.
ಹ್ಞೂ, ಚೆನ್ನಾಗಿದೆ.
ತಲೆ ಕೆಟ್ಟೊಳೆಯರು ಹೇಳ್ತಾವಳೆ ಅನ್ಕೋತೈತೆ Shivakumar. Okay friends, I am also very hungry. See friends, my outside also rain coming. Light light rain, no strong rain. See this six pack Shivakumar. Chichi ವಾತಾವರಣ very cool cool friends, sorry, nature very cool. I like this weather. I am waiting for this weather 2 months. I see rain too long back, so I sit door side and see rain.
ಸಮಾಚಾರ? ಮಳೆ ಬೀಳ್ತಾ ಜೋರಾಗೆ. ತಿಂದ ಹಾಕೊಂಡ
That's all friends, my English. Peace peace.
ಹಾಕೊಂಡ್ ತಿಂದ.
Six pack ಮುಚ್ಚು, ತಲೆ ತಿರುಗ್ತೈತೆ ನೋಡ್ಬಿಟ್ಟು, ಯಾಕಂದ್ರೆ ಸುಸ್ತಾಗೈತೆ ಅದಕ್ಕೆ ಫ್ರೆಂಡ್ಸ್. ಸಿಕ್ಸ್ ಪ್ಯಾಕ್ ನೋಡಿ ಎಲ್ಲ. ನಾಗವೇಣಿ ಅಕ್ಕ ಅವರ ತಮ್ಮ ಸಚಿನ್ ಮತ್ತೆ ಅಶ್ವಿನಿ ಅವ್ರದ್ದು 5ನೇ ವರ್ಷದ ಆನಿವರ್ಸರಿ 18ನೇ ತಾರೀಕು.
Happy anniversary.
Happy anniversary brother and sister, 100 ವರ್ಷ ಖುಷಿಯಾಗಿರಿ. ರೋಹಿಣಿ ಮತ್ತೆ ಕೊಟ್ರೇಶ್ ಅವ್ರದ್ದು 14ನೇ ತಾರೀಕು anniversary. Happy anniversary brother and sister.
Happy anniversary.
Hemanth ಮತ್ತೆ ಗಾಯತ್ರಿ ಅವರಿಬ್ರಿಗೂ ಹಾಯ್ ಹೇಳು.
Hi.
Yashu hi Yashu.
Hi.
ಅಮೂಲ್ಯ ಅವ್ರ ಸಾರಿ, ಇವರಿಬ್ಬರದು 20ನೇ ತಾರೀಕು ಮೇಲೆ ಇರೋದು, ಅವತ್ತೇ ವಿಶ್ ಮಾಡೋಣ. ರಿಹಾನ್ ಮತ್ತು ಮಿನ್ಸಾ ಹಾಯ್ ಹಾಯ್ ಮಕ್ಕಳ, thank you so much daily video ನೋಡಿ ಸಪೋರ್ಟ್ ಮಾಡ್ತಿರೋದಕ್ಕೆ.
Hi.
ಗಂಗಾ ಅವ್ರು ಹೇಳಿದ್ದು ಅವ್ರ ಅಕ್ಕನ ಮಗಳು ಕೀರ್ತನ ಅವ್ರದ್ದು birthday. Happy birthday Keerthana.
Happy birthday.
ಇದು ದೊಡ್ಡ, ತುಂಬಾ ದೊಡ್ಡ, ಇದಕ್ಕೆ ಹೆಂಗ್ ರಿಪ್ಲೈ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ. ವರ್ಷಿಣಿ ಹುಡುಗಿ ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಅಂತೆ, ಅದಕ್ಕೆ ವಿಶ್ ಮಾಡ್ಬೇಕಂತೆ. ವಿಶ್ ಮಾಡಕ್ ಹೇಳ್ತಿದ್ಯ ಅಂದ್ರೆ ನಿನಗೆ ಸ್ಕೂಲ್ಗೆ ಹೋಗಕ್ ಇಷ್ಟ ಇಲ್ಲ ಅಂತ. ಸ್ಕೂಲ್ಗೆ ಹೋಗಿಲ್ಲ ಅಂದ್ರೆ see this innocent faces ಈ ತರ ಆಗ್ತೀಯಾ. ಅದಕ್ಕೆ ಸ್ಕೂಲ್ಗೆ ಹೋಗ್ಬಿಟ್ಟು ಇಂಟೆಲಿಜೆಂಟ್ ಆಗಿರ್ಬೇಕು. ಸ್ಕೂಲ್ಗೆ ಹೋಗು, ಚೆನ್ನಾಗ್ ಓದು. ಇನ್ನೇನ್ ಹೇಳ್ಬೇಕು, ರಜಾ ಹಾಕ್ತೆ ಸ್ಕೂಲ್ಗೆ ಹೋಗಮ್ಮ, <laughs> ಚೆನ್ನಾಗ್ ಓದ್ಕೋ. ಅಪ್ಪಿ ಅವ್ರದ್ದು 15ನೇ ತಾರೀಕು ಬರ್ತಡೆ. ವಿಶ್ ಹ್ಯಾಪಿ ಬರ್ತಡೆ ಅಪ್ಪಿ.
Happy birthday.
Ashwini ಮತ್ತೆ Ritiksha hi Ashwini, hi Ritiksha, hi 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 ಮಕ್ಕಳ, ಹಾಯ್ ಹಾಯ್.
Hi.
ಅವರಿಬ್ರು ಕಿತ್ತಾಡ್ತಾರಂತೆ ಮನೇಲಿ, ನನಗ್ ಮಾತ್ರ ಹಾಯ್ ಹೇಳಿದ್ದು, ನಿನಗ್ ಮಾತ್ರ ಹಾಯ್ ಹೇಳಿದ್ದು ಅಂತ. ಅದಕ್ಕೆ ಹಾಯ್ ಮಕ್ಕಳ ಇಬ್ರಿಗೂ. ಸೀಮಾ ಮತ್ತು ಸಂತೋಷ್ ಅವ್ರು ಹಾಯ್ Hi.
Hi.
Mamata Manju ಅವ್ರದ್ದು 15ನೇ ತಾರೀಕು birthday.
Happy birthday.
Wish happy birthday sister. Latha ಅವ್ರ, Latha sister hi, thank you so much ನಮ್ ಟಾಮನ್ ಇಷ್ಟಪಡ್ತಿರೋದಕ್ಕೆ.
Hi.
Hi Latha sister, thank you so much.
Thank you for watching, friends. I think ಎಂಡ್ವರೆಗೂ I only talking English ಅಂತ I guess. Please don't misunderstanding me, English teachers, please sorry, ಕ್ಷಮಿಸಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ thank you for watching. Bye, friends.
Bye bye.